ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
Shri Durga Parameshwari educational trust J S ಪದವಿ ಪೂರ್ವ ಕಾಲೇಜು ಮಲತಹಳ್ಳಿಯಿಂದ ಜೆಎಸ್ Kalotsava ಎರಡು ಸಾವಿರದ ಇಪ್ಪತ್ನಾಲ್ಕು ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನ ಆಡಳಿತ ಮಂಡಳಿ, ಪ್ರಾಚಾರ್ಯರು, ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿಗಳು ಹಾಗೂ ವಿದ್ಯಾರ್ಥಿಗಳಿಂದ ಆತ್ಮೀಯ ಆಮಂತ್ರಣವನ್ನ ಕೋರಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಜಾನಪದ ನೃತ್ಯ, ಡೊಳ್ಳು ಕುಣಿತ, ವೀರಗಾಸೆ, ಪೂಜಾ ಕುಣಿತ, ಯಕ್ಷಗಾನ, ಶಾಸ್ತ್ರೀಯ ನೃತ್ಯ, ರಾಜ್ಯ ಮತ್ತು ರಾಷ್ಟ್ರೀಯ ಐಕ್ಯತೆ ಮತ್ತು ಉನ್ನತ ಸಾಂಸ್ಕೃತಿಕ ಪರಂಪರೆಯನ್ನ ಬಿಂಬಿಸುವ ನೃತ್ಯಗಳನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಶ್ರೀ ಹನುಮಂತರಾಯಪ್ಪ, ಮಾಜಿ ಅಧ್ಯಕ್ಷರು, ಆರ್ಆರ್ ನಗರ ಮುನ್ಸಿಪಾಲಿಟಿ ಹಾಗೂ ಶ್ರೀ ಎಚ್ ಶ್ರೀಧರ್ ಹೆಗಡೆ, ಆಡಿಟರ್ ಹಾಗೂ ಟ್ಯಾಕ್ಸ್ ಕನ್ಸಲ್ಟೆಂಟ್ ಹಾಗೂ ಡಾಕ್ಟರ್ ಎಚ್ ತುಕಾರಾಂ, ಕಾರ್ಯದರ್ಶಿಗಳು, ಕನ್ಯಾಕುಮಾರಿ ವಿದ್ಯಾಸಂಸ್ಥೆ. ಅಧ್ಯಕ್ಷತೆಯನ್ನ ಪ್ರೊಫೆಸರ್ ಡಾಕ್ಟರ್ ಜಯರಾಮ್ ಶೆಟ್ಟಿ ಎಸ್, ಅಧ್ಯಕ್ಷರು ಹಾಗೂ ನಿರ್ದೇಶಕರು, ಶ್ರೀ ದುರ್ಗಾ ಪರಮೇಶ್ವರಿ ಎಜುಕೇಶನಲ್ ಟ್ರಸ್ಟ್. ಹಾಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರಿದವರು ಶ್ರೀಮತಿ ವಿಜಯಲಕ್ಷ್ಮಿ ಎನ್ ಕೆ ಹಾಗೂ ಪ್ರೊಫೆಸರ್ ಡಾಕ್ಟರ್ ಜಯರಾಮ್ ಶೆಟ್ಟಿ ಎಸ್. ಈ ಕಾರ್ಯಕ್ರಮದಲ್ಲಿ ಆಡಳಿತ ಮಂಡಳಿ, ಪ್ರಾಚಾರ್ಯರು, ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿಗಳು ಹಾಗೂ ವಿದ್ಯಾರ್ಥಿಗಳು ಮತ್ತು ಹಲವಾರು ಗಣ್ಯರು ಕಾರ್ಯಕ್ರಮಕ್ಕೆ ಆಗಮಿಸಿ ಶುಭ ಕೋರಿದರು.
ಸುರಪ್ರಿಯ
ಯಾವ್ದಾದ್ರು ಒಂದು ಫ್ರೇಮ್ ಫಿಕ್ಸ್ ಮಾಡ್ಕೊಬಿಡಿ.
ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನ ಸಂಪದಃ. ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನ ಸಂಪದಃ. ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ, ದೀಪಜ್ಯೋತಿರ್ನಮೋಸ್ತುತೆ. ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನ ಸಂಪದಃ. ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನ ಸಂಪದಃ. ಪಾರ್ವತಿ ನಂದನ ಸುಂದರ ವದನ, ಪಾರ್ವತಿ ನಂದನ ಸುಂದರ ವದನ, ಸರ್ವಾದಿಸುರ ಪ್ರಿಯ ಶಿರಬಾಗುವೆನ, ಸರ್ವಾದಿಸುರ ಪ್ರಿಯ ಶಿರಬಾಗುವೆನ, ಗಣಪತಿ.
ಶಿಕ್ಷಣ ಸಂಸ್ಥೆಗಳನ್ನು ಪ್ರಾರಂಭ ಮಾಡಲು ಸಲಹೆಗಾರರಾಗಿ ಅತ್ಯುತ್ತಮ ಶಿಕ್ಷಣ ಸಂಸ್ಥೆಯನ್ನು ಪ್ರಾರಂಭ ಮಾಡಿ ಇಲ್ಲಿ ಉಪಸ್ಥಿತರಿರುವ ನನ್ನ ಆತ್ಮೀಯರು, ಹಿತೈಷಿಗಳಾದ ಪ್ರೊಫೆಸರ್ ಡಾಕ್ಟರ್ ಜಯರಾಮ್ ಶೆಟ್ಟಿರವರೇ, ಈ ವಿದ್ಯಾಸಂಸ್ಥೆಯ ಸಂಸ್ಥಾಪಕರು, ಸ್ವತಃ ತಾವೇ ಪ್ರಾಧ್ಯಾಪಕರಾಗಿ, ಶಿಕ್ಷಣ ಸಂಸ್ಥೆಯ ಮಾಲೀಕರಾಗಿ.
ಗುರು ಶಿಷ್ಯನ ಅಜ್ಞಾನದ ಮೇಲೆ ಸರ್ಜಿಕಲ್ ಸ್ಟ್ರೈಕ್ ಮಾಡ್ತಾನೆ ಎನ್ನುವುದೇ ಇದರ ಅರ್ಥ. ಗುರು ಬರೀ ಶಿಷ್ಯನ ಅಜ್ಞಾನದ ಮೇಲೆ ಮಾತ್ರ ಅಲ್ಲ, ಗುರು ಶಿಷ್ಯನ ಅಹಂ ಅಹಂಕಾರದ ಮೇಲೂ ಕೂಡ ಸರ್ಜಿಕಲ್ ಸ್ಟ್ರೈಕ್ ಮಾಡ್ತಾನೆ. ಗುರು ಶಿಷ್ಯನನ್ನು ತಮೋಲೋಕದಿಂದ ಬೆಳಕಿನ ಲೋಕಕ್ಕೆ ಕರ್ತರ್ತಾನೆ.
ಗುರುಗಳೇ ಹೇಳಿ. ಗುರುಗಳೇ, ಯಾವುದೋ ಒಂದು ಕಾಲೇಜ್ದು ಫಂಕ್ಷನ್ ಇತ್ತು, ಅಲ್ಲಿಗೆ ಬಂದಿದ್ದೆ.
ಶಿಷ್ಯ ಗುರುವಿನ ಸನ್ನಿಧಾನದಲ್ಲಿ ಪ್ರಾರ್ಥನೆ ಮಾಡ್ತಾನೆ, ತಮಸೋಮ ಜ್ಯೋತಿರ್ಗಮಯ ಎಂದು.
ಒಂದು ಕಾಲೇಜ್ ಫಂಕ್ಷನ್ ಬಂದಿತ್ತು, ಅಲ್ಲಿ ಬಂದಿದ್ದೆ.
ನಾನು ಇಲ್ಲಿ ನಿಂತಿರುವ, ಇಲ್ಲಿ ಕುಳಿತಿರತಕ್ಕಂತಹ ವಿದ್ಯಾರ್ಥಿಗಳನ್ನು ಕೊನೆಗೊಂದು ಪ್ರಶ್ನೆ ಕೇಳ್ತೇನೆ.
ಒಂದು ಹ್ಞೂ ಗುರುಗಳೇ, ಒಂದು ಎರಡು ಅವರ್ ಹಾಕ್ಕೊಡ್ತೀನಿ ಗುರುಗಳೇ.
ನಾನು ಈಗ ಮಾತಾಡಿದ್ದನ್ನು ಏನು ನೀವು ಕೇಳಿಸ್ಕೊಂಡಿದ್ದೀರಿ ಅಂತ ಅದಕ್ಕೆ ತಾವು ಉತ್ತರ ಕೊಡಬೇಕು.
ಹ್ಞೂ.
ಅಂದರೆ ಗಮನ ಇಟ್ಟು ಕೇಳಿ ದಯವಿಟ್ಟು. ಶಿಷ್ಯನ ಕರುಳಿನ ಕರೆಗೆ ಕಿವಿಯಾದ ಗುರು ಶಿಷ್ಯನಲ್ಲಿ ಅಜ್ಞಾನವನ್ನು ಆಮೂಲಾಗ್ರವಾಗಿ ಕಿತ್ತೆಸೆದು ಆತನನ್ನ ಬೆಳಕಿನ ಲೋಕಕ್ಕೆ ಕರೆದೊಯ್ತಾನೆ.
ಹಲೋ.
ಗುರು ಕರುಣಾಕರ, ಆತ ಬಿದ್ದವರನ್ನ, ಬೀಳುವವರನ್ನ ಮತ್ತು ಬೀಳಲಿರುವವರನ್ನ ಎಲ್ಲರನ್ನೂ ಉದ್ಧರಿಸುತ್ತಾನೆ. ಈ ದೇಶದ ಇತಿಹಾಸ ಪುರಾಣಾದಿಗಳಲ್ಲಿ ಕೂಡ ಬಹಳಷ್ಟು ಜನರು ಗುರುವಿನಿಂದ ಸರ್ಜಿಕಲ್ ಸ್ಟ್ರೈಕ್ಗೆ ಒಳಗಾಗಿದ್ದಾರೆ. ನಾರದರು ವಾಲ್ಮೀಕಿಯ ಪೂರ್ವಾಶ್ರಮವಾಗಿದ್ದಂತಹ ವ್ಯಾಧನ ಅಜ್ಞಾನದ ಮೇಲೆ ಸರ್ಜಿಕಲ್ ಸ್ಟ್ರೈಕ್ ಮಾಡ್ತಾರೆ. ನಾರದರಿಂದ ಸರ್ಜಿಕಲ್ ಸ್ಟ್ರೈಕ್ಗೆ ಒಳಗಾದಂತಹ ವ್ಯಾಧ ವಾಲ್ಮೀಕಿ ಆಗ್ತಾನೆ. ವ್ಯಾಧ ವಾಲ್ಮೀಕಿಯಾಗಿ ಮಾತ್ರ ಉಳಿಯದೆ ಮುಂದೆ ಜ್ಞಾನಿಯಾಗ್ತಾನೆ, ಮಹರ್ಷಿ ಆಗ್ತಾನೆ, ಮಹಾಕವಿ ಆಗ್ತಾನೆ, ಆದಿಕವಿ ಆಗ್ತಾನೆ. ಕ್ರೌರ್ಯ ಮತ್ತು ಕ್ರೈಮ್ನ ಗುತ್ತಿಗೆದಾರರಂತಿದ್ದ ವಾಲ್ಮೀಕಿ ಕರುಣಾರಸವಾಗ್ತಾನೆ. ಬುದ್ಧನಿಂದ ಸರ್ಜಿಕಲ್ ಸ್ಟ್ರೈಕ್ಗೆ ಒಳಗಾದಂಥ ಅಂಗುಲಿಮಾಲ ಬೌದ್ಧ ಭಿಕ್ಷುಕನಾಗ್ತಾನೆ, ಆತ ಸನ್ಯಾಸಿ ಆಗ್ತಾನೆ. ಆಜೀವನ ಪರ್ಯಂತ ಆತ ಬುದ್ಧನ ನೆರಳಾಗಿ ಉಳಿದುಕೊಳ್ತಾನೆ. ಕುರುಕ್ಷೇತ್ರಕ್ಕೆ ಬರೋಣ ಈಗ.
ನಿಮ್ಮ ಎಚ್ಚರಿಕೆಯಲ್ಲಿ ನೀವಿರಿ. ಎಲ್ಲೋ ಹೊರಗಡೆ ನಾವು ಹನುಮಂತರಾಯಪ್ಪನವರು ಕೇಳಿದ್ರು.
ಸಂಪಾದಕಿ ವಿಭಾಗದಲ್ಲಿ ಕಾರ್ಯವನ್ನು ನಿರ್ವಹಿಸಿರುತ್ತಾರೆ. ರಾಜರಾಜೇಶ್ವರಿ ಕ್ಷೇತ್ರದ ಅಭಿವೃದ್ಧಿಗಾಗಿ ಶ್ರಮವನ್ನ ವಹಿಸಿರುತ್ತಾರೆ. ಜನರ ಗೌರವ ಪ್ರೀತಿಗೆ ಪಾತ್ರರಾಗಿದ್ದಾರೆ ಕೂಡ. ಸಮಾಜದ ಒಳಿತಿಗಾಗಿ ಹಾಗೂ ಸಮುದಾಯದ ಅಭಿವೃದ್ಧಿಗಾಗಿ ತಮ್ಮದೇ ಸೇವೆಯನ್ನ ಸಲ್ಲಿಸಿರುತ್ತಾರೆ. ಜನರ ಪ್ರೀತಿ ಹಾಗೂ ಗೌರವ ಸಂಪಾದಿಸುವಲ್ಲಿಯೂ ಕೂಡ ಯಶಸ್ವಿಯಾಗಿದ್ದಾರೆ. ದೇಶದ ರಾಜ ಹಿತೈಷಿಗಳು, ಶಿಸ್ತಿನ ಸಿಪಾಯಿ, ವಿಜಯ ಸೊಸೈಟಿಯ ಉಪಾಧ್ಯಕ್ಷರೂ ಹೌದು. ಜೆಎಸ್ ಪದವಿ ಪೂರ್ವ ಹಾಗೂ ಪದವಿ ಕಾಲೇಜಿನ ವತಿಯಿಂದ ಸನ್ಮಾನಗೊಳ್ಳುತ್ತಿರುವ ಇನ್ನೋರ್ವ ಅತಿಥಿ. ಧನ್ಯವಾದಗಳು ಸರ್. ಸನ್ಮಾನಗೊಂಡಿ. ಅದೇ ರೀತಿ
ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.